ಮಾಜಿ ಬಿಬಿಎಂಪಿ ವಿರೋಧ ಪಕ್ಷದ ನಾಯಕರು ಕುರುಬರಹಳ್ಳಿ ಚಾಲುಕ್ಯ ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆಯ ಮುಂಚೂಣಿ ನಾಯಕರು ದಿವಂಗತ ಡಾಕ್ಟರ್ ಎಂ ನಾಗರಾಜ್ ರವರ ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆಯ ಕಾರ್ಯಕ್ರಮ ಪ್ರಯುಕ್ತ ಜನಪ್ರಿಯ ಶಾಸಕರಾದ ಕೆ ಗೋಪಾಲಯ್ಯರವರು, ಮಾಜಿ ಆಡಳಿತ ಪಕ್ಷದ ನಾಯಕರಾದ ಎಂ ಶಿವರಾಜ್, ಕಾಂಗ್ರೆಸ್ ಮುಖಂಡರಾದ ಕೇಶವ್ ಮೂರ್ತಿ, ಮಹಾಪೌರರಾದ ಹರೀಶ್, ಕ್ಷೇತ್ರದ ಬಿಜೆಪಿ ಮುಖಂಡರಾದ ಡಾಕ್ಟರ್ ನಾಗೇಂದ್ರ, ಗಾಯತ್ರಿನಗರ ನಾಗಣ್ಣ, ಕ್ಷೇತ್ರದ ಬಿಜೆಪಿ ಮುಖಂಡರು, ವಾರ್ಡ್ ಅಧ್ಯಕ್ಷರು ಹಾಗೂ ಚಾಲುಕ್ಯ ಡಾಕ್ಟರ್ ರಾಜ್ಕುಮಾರ್ ಟ್ರಸ್ಟ್ ಅಧ್ಯಕ್ಷರು, ಪದಾಧಿಕಾರಿಗಳು, ಸದಸ್ಯರು ನಾಲ್ಕನೇ ವರ್ಷದ ಪುಣ್ಯ ಸ್ಮರಣೆಯ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದು ಡಾಕ್ಟರ್ ಎಂ ನಾಗರಾಜ್ ರವರ ಭಾವಚಿತ್ರಕ್ಕೆ ಪುಷ್ಪನಮನ ಸಲ್ಲಿಸಿದರು.
ಮಾಜಿ ಶಾಸಕರಾದ ನರೇಂದ್ರ ಬಾಬು ಅವರವರೇ, ಜಯರಾಮಣ್ಣವರೇ, ಶಿವಾನಂದ್ ಅವರೇ, ರಾಜೇಂದ್ರ ಕುಮಾರ್ ಅವರವರೇ, ರಾಘವೇಂದ್ರ ಶೆಟ್ಟಿ ಅವರೇ, ನಾರಾಯಣ್ ಅವರೇ, ಮುಖ್ಯವಾಗಿ ನಮ್ಮ ಆತ್ಮೀಯರಾದಂಥ ಮಾಜಿ ಉಪಮಹಾಪೌರರಾದ ಹರೀಶ್ ಅವರೇ, ನನ್ನ ಆತ್ಮೀಯರಾದ ಶಿವರಾಜ್ ಅವರೇ, ಗಂಗನ್ಮಯ್ಯ ಅವರೇ, ಶ್ರೀನಿವಾಸ್ ಅವರೇ, ಆರಾಧ್ಯ ಅವರೇ, ಇಲ್ಲಿರ್ತಕ್ಕಂಥ ಎಲ್ಲ ಸ್ನೇಹಿತರೆ ಹಾಗೂ ಕನ್ನಡ ಅಭಿಮಾನಿಗಳೇ, ಕುರುಬರಳ್ಳಿ ಅಂತ ಹೇಳಿದ್ರೆ ಕುರುಬರಳ್ಳಿ ನಾಗರಾಜ್ ಅಂತ ಒಂದು ಟೈಟ್ಲು ಬಂತು. ಬೆಂಗಳೂರಿನಲ್ಲಿ ಕುರುಬರಳ್ಳಿ ನಾಗರಾಜ್ ಅಂತಂದರೆ ಅದೊಂದು ಶಕ್ತಿ. ಮತ್ತು ಏನು ನಮ್ಮ ನಾಗರಾಜ್ ಅವರ ಶ್ರೀಮತಿಯವರು ನಮ್ಮನೆ ಪಕ್ಕದಲ್ಲೇ ಕೇತ್ಮನಹಳ್ಳಿಯಲ್ಲಿ ಇದ್ದಂಥದ್ದು, ರುದ್ರಮ್ಮನವರು. ನಾನು ಬಾಲ್ಯ ದಿನದಿಂದನೂ ಅವ್ರ ಜೊತೆಯಲ್ಲಿ ಒಡನಾಡಿಯಾಗಿದ್ದಂಥವನು. ಮತ್ತು ನಾನು, ಶಿವರಾಜ್ ಅವರು, ನರೇಂದ್ರ ಬಾಬು ಅವರೆಲ್ಲ ಸೇರಿ ಒಂದು ಒಳ್ಳೆ ರಾಜಕೀಯ ಜೀವನದಲ್ಲಿ ನಾವೆಲ್ಲ ಒಟ್ಟಿಗೆ ಇರ್ತಕ್ಕಂಥ ಒಂದು ಕಾಲ ಇತ್ತು. ಹರೀಶ್ ಅವರು ಭಾಳ ಅವ್ರಿಗೆ ಆತ್ಮೀಯರಾಗಿದ್ದರು. ಹರೀಶ್ ಅವ್ರ ಮನೆ ಮುಂದೆನೇ ಒಂದು ಸಾರಿ ಅವರು ಎಮೋಷನ್ ಭಾಷಣ ಮಾಡಿದಾಗ ನಮಗೆಲ್ರಿಗೂ ಒಂಥರ ಭಯ ಆಗಿತ್ತು, ಅವರು ಅಷ್ಟು ಎಮೋಷನ್ ಆಗಿದ್ದಿದ್ದನ್ನು ನೋಡಿ. ಆದರೆ ಬಾಬು ಅವ್ರನ್ನ ಅವ್ರು ಏಕಾಏಕಿ ಎಷ್ಟೇ ಇದು ಮಾಡಿದ್ರು ಬಾಬು ಅವ್ರನ್ನ ಭಾಳ ಇಷ್ಟಪಡೋರು. ಬಾಬು ಅವರು ರಾಯನವರ MLAಗೆ ಅವರು ಸುರೇಶ್ ಕುಮಾರ್ ಆಪೋಸಿಟ್ ಗೆದ್ದಂಥ ದಿನದಲ್ಲಿ ಬೆಳಗಿನ ಜಾವ 4:30ಗೆ ಫೋನ್ ಮಾಡ್ತಾರೆ ನರೇಂದ್ರ ಬಾಬು ಅವ್ರಿಗೆ. ನಾನು ರಾತ್ರಿ 2 ಗಂಟೆವರೆಗೂ ಅವ್ರ ಜೊತೆಯಲ್ಲೇ ಇದ್ದೆ. ಮತ್ತು 4:30ಗೆ ನರೇಂದ್ರ ಬಾಬು ಅವ್ರ ಫೋನ್ ನನ್ನ ಹತ್ರ ಇತ್ತು. ಬೆಳಗ್ಗೆನೇ ಅವ್ರಿಗೆ ರಾಘವೇಂದ್ರ ಸ್ವಾಮಿ ಮಠದಲ್ಲಿ ವಿಶ್ ಮಾಡಲಿಕ್ಕೆ ಫೋನ್ ಮಾಡಿದಾಗ ನಾನೇ ತಗೊಂಡೆ. ಏನು ರಾತ್ರಿ 2 ಗಂಟೆ ನನ್ನ ಜೊತೆಲಿ ಇದ್ದವ್ರು ಈಗಾಗಲೇ ನೀನು ಫೋನ್ ತೊಗೊಂಡಿದ್ಯಾ ಅಂತ. ಅದಕ್ಕೆ ಇಲ್ಲ ಬಾಬುದು ಹಿಂಗೆ ಜೊತೆಲೇ ಹೋಗ್ತಾ ಇದ್ದೀನಿ ಅಂತ ಹೇಳಿದೆ. ಆ ಸಂದರ್ಭನ ಅವಾಗವಾಗ ಅವ್ರು ಮೆಲ್ಕಾಕ್ತಾ ಭಾಳ ಖುಷಿ ಪಡೋರು. ಮತ್ತು ಜಾಸ್ತಿ ದಿನಗಳನ್ನ ನಾನು ಕಳೆದಿದ್ದೀನಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಜೊತೆಗೆ ರಾತ್ರಿ ಹೊತ್ತು ಸುಮಾರು ಲೇಟ್ ಆದ್ರೂ ನಮ್ಮ ಮನೇಲೇ ಮಾಡಿ ಮೇಲೆ ರೂಮಲ್ಲೆಲ್ಲ ನಾವು ಸೇರ್ತಾಯಿದ್ರಿ. ಅವರು ರಾತ್ರಿ ಎಷ್ಟೊತ್ತಾದರೂ ಬೆಳಿಗ್ಗೆ ಒಂದು 8:30 9 ಗಂಟೆಗೆಲ್ಲ BBMPಯಲ್ಲಿ ಆಗಲೇ ಎದ್ದು ರೆಡಿ ಆಗ್ಬಿಡೋರು. ಅಷ್ಟು ವಿಚಾರಗಳನ್ನ ನಮ್ಮ ರಾಘವೇಂದ್ರ ಶೆಟ್ಟರು ಹೇಳ್ದಂಗೆ BBMPಯನ್ನೇ ಅವರು ವಿಚಾರಧಾರೆಯಲ್ಲಿ ವಿರೋಧ ಪಕ್ಷವನ್ನು ಮಣಿಸ್ತಕ್ಕಂಥ ಶಕ್ತಿ ಅವರಲ್ಲಿತ್ತು. ಮತ್ತು ಅವರು ಒಂದ್ಸರಿ ಒಂದು ನಾಟಕದ ದೃಶ್ಯನ ಜಯಂಕರಿಸಿದ್ರೆ, ನಾವು ನಮ್ಮ ಸುಧಾರಣೆ ಅಣ್ಣ ಮುರಳಿ ಇಲ್ಲೇ ಜಿಮ್ ಮಾಡಿ ಮೇಲೆಲ್ಲ ರಾತ್ರಿ ಹೊತ್ತು ಇಲ್ಲಿ ಸೇರ್ತಾ ಇದ್ದಾಗ ಆ ಒಂದು ಆ ನಾಟಕದ ದೃಶ್ಯಗಳನ್ನ ಹೇಳೋರು. ಬಹುಶಃ ಅದು ಮಲ್ಲೇಶ್ವರಂ ಅವ್ರಿಗೂ ಕೇಳಿಸ್ತಾ ಇತ್ತೇನೋ, ಅಷ್ಟು ಕಂಠ ಅವರು ಧ್ವನಿಯಲ್ಲಿತ್ತು. ಅದು ಒಂದು. ಆಮೇಲೆ ಜೊತೆಗೆ ಅವರೆಷ್ಟೇ ಇದಾದ್ರೂ ಭಾಳ ಜನರನ್ನ ಅವರು ಯಾವುದೇ ಪಕ್ಷಗಳಾಗಲಿ ಅವರು ಸ್ನೇಹವಾಗಿರ್ತಕ್ಕಂಥವ್ರು, ಅವರಲ್ಲಿ ಒಂದು ಶಕ್ತಿ ಇತ್ತು. ಆಮೇಲೆ ಅಷ್ಟು ಬೇಗ ಅವ್ರನ್ನ ನಾವು ಕಳ್ಕೊತೀರಿ ಅಂತ ನಮಗೂ ಅನಿಸಿರಲಿಲ್ಲ. ಆ ಥರ ಸಂದರ್ಭಗಳು ಬಂತು. ಕಾಲಕ್ರಮೇಣ ಯಾವುದೇ ರಾಜಕೀಯ ಪಕ್ಷಗಳಲ್ಲಿ ಅವರು ಇದ್ರೂ ನಮ್ಮ ಪ್ರೀತಿ ವಿಶ್ವಾಸ ಏನೂ ಕಡಿಮೆ ಇರಲಿಲ್ಲ. ಅಂತ ಒಬ್ಬ ಮಹಾನ್ ಒಬ್ಬ ವ್ಯಕ್ತಿನ ನಾವು ಕಳ್ಕೊಂಡ್ರಿ. ಜೊತೆಗೆ ಇವತ್ತು ರಾಜ್ಕುಮಾರ್ ಅವರು ಏನು ಇಲ್ಲಿ ಚಾಲುಕ್ಯ ರಮೇಶ್ ಅವರ ಒಂದು ನಾಯಕತ್ವದಲ್ಲಿ ರಮೇಶ್ ಅವ್ರಿಗೆ ಆ ಶಕ್ತಿ ತುಂಬಬೇಕಂದ್ರೆ ಇವತ್ತು ನಾಗರಾಜ್ ಅವರೇ ಕಾರಣ. ಅದರಲ್ಲಿ ಶಿವರಾಜ್ ಅವರು ಅವರಿಬ್ಬರು ಸೇರಿ ಇಲ್ಲಿ ನನ್ನನ್ನು ಸಹ ಜೊತೆಗೆ ಸೇರಿಸ್ಕೊಂಡ್ರು. ನರೇಂದ್ರ ಬಾಬು ಅವರು ನಮ್ಮ ಶಾಸಕರು, ನಮ್ಮ ನಾಯಕರಾಗಿದ್ದರು. ನಾವೆಲ್ಲ ಅವ್ರ ಜೊತೆಲಿದ್ದರೆ ಗೋಪಾಲಣ್ಣವ್ರು ಸಹ ಅವತ್ತು ಅವ್ರ ಜೊತೆಯಲ್ಲಿ ನಿಂತು ಇವತ್ತು ಒಂದು ಚಾಲುಕ್ಯ ಯುವಕರ ಸಂಘ ಮತ್ತು ಅಣ್ಣವರ ಒಂದು ಆ ಶಕ್ತಿ ತುಂಬಲಿಕ್ಕೆ ರಮೇಶ್ಗೆ ಮುಖ್ಯವಾಗಿ ನಾಗರಾಜ್ ಅಂತೇಳಿ ಸಂದರ್ಭದಲ್ಲಿ ಹೇಳ್ತಾ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ, ರಘು ಅವರ ಮುಂದಿನ ಭವಿಷ್ಯ ಒಳ್ಳೆಯದಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. Thank you.
ಭಗವಂತ ಎಲ್ಲರಿಗೂ ಒಂದೊಂದು ಕಾರಣಗಳಿಂದ ಜನ್ಮ ಕೊಟ್ಟಿರ್ತಾನೆ ಅಂತ ಹೇಳಿ ನಾನಾದರೂ ಭಾವಿಸ್ತೇನೆ. ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರ ಈ ಒಂದು ಸ್ಥಳದಲ್ಲಿ ಇಡೀ ಜಗತ್ತಿನಲ್ಲಿ ಬಹುಶಃ ಒಬ್ಬ ಚಲನಚಿತ್ರ ನಟ ಇಂಥ ಒಂದು ಹಂಪಿಯ ಕಲ್ಲಿನ ರಥದ ಮೇಲೆ ಡಾಕ್ಟರ್ ರಾಜ್ಕುಮಾರ್ ಅವ್ರನ್ನ ಅನಾವರಣ ಮಾಡಿರ್ತಕ್ಕಂಥ ಯಾವ್ದಾದ್ರು ಒಂದು ಇತಿಹಾಸ ಜಗತ್ತಿನಲ್ಲಿದೆ ಅಂದರೆ ಅದು ಕುರುಬರಳ್ಳಿ ಸರ್ಕಲಲ್ಲಿ ಚಾಲುಕ್ಯ ಯುವಕರ ಸಂಘ. ಆ ಪುಣ್ಯ ಸ್ಥಳದಲ್ಲಿ ಇವತ್ತು ನಾಗರಾಜ್ ಅವರ 4ನೇ ವರ್ಷದ ನೆನಪುಗಳನ್ನು ಮಾಡ್ಕೊಳ್ತಕ್ಕಂಥ ಕಾರ್ಯಕ್ರಮದಲ್ಲಿ ಭಾಗಿಗಳಾಗಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಗಳಿಗೆ, ಈಗ ಉದ್ದೇಶಿಸಿ ಮಾತಾಡಿದಂಥ ಗೆಳೆಯರು, ಶಾಸಕರು, ಮಾಜಿ ಮಂತ್ರಿಗಳಾದಂಥ ಗೋಪಾಲಯ್ಯನವರೇ.
ಬಂದಿರುವಂತಹ ನಮ್ಮ ನೆಚ್ಚಿನ ಶಾಸಕರು, ಮಾಜಿ ಸಚಿವರು ಕೆ ಗೋಪಾಲಣ್ಣನವರಿಗೆ ಎಲ್ಲರ ಪರವಾಗಿ ಹೃದಯಪೂರ್ವಕವಾಗಿ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಬಂದಿರುವಂತಹ ಎಲ್ಲ.
ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಎಂ ನಾಗರಾಜರವರ ಪುಣ್ಯಸ್ಮರಣೆಯ 4ನೇ ವರ್ಷದ ಪುಣ್ಯಸ್ಮರಣೆ ಮಾಡ್ತಾ ಇದ್ದೀವಿ. ಆವತ್ತಿನ ದಿವಸ ಈ ಪ್ರತಿಮೆ ಯಾರಿಂದಲೂ ಕಟ್ಟಲು ಸಾಧ್ಯವಾಗದ ರೀತಿಯಲ್ಲಿ ಅವರು ಎಲ್ಲ ಸಂಘದ ಪದಾಧಿಕಾರಿಗಳೊಂದಿಗೆ ತುಂಬ ಕಷ್ಟ ಬಿದ್ದು ಅವರು ಈ ಪ್ರತಿಮೆ ಮತ್ತು ಕಲ್ಲಿನ ರಥವನ್ನು ಅತಿ ವಿಜೃಂಭಣೆ ಮತ್ತು ಇದನ್ನು ಯಾರೂ ಈ ಕರ್ನಾಟಕ ಭಾಗದಲ್ಲೇ ಮಾಡಲಾಗದಂತಹ ಈ ಪ್ರತಿಮೆಯನ್ನು ಈ ಕುರುಬರಳ್ಳಿ ಸರ್ಕಲ್ಗೆ ಒಂದು ಉಡುಗೊರೆಯಾಗಿ ಕೊಟ್ಟಿದ್ದಾರೆ. ಅವರಿಗೆ ದೇವರು ಅಲ್ಲೇ ಒಳ್ಳೆ ಇದು ಮಾಡಿ ಒಳ್ಳೆ ಒಳ್ಳೆ ಆಶೀರ್ವಾದ ಮತ್ತು ಮುಂದೆ ಹುಟ್ಟಿ ನಮ್ಮ ಇದೇ ಪ್ರತಿಮೆ ಹತ್ರ ಬರಬೇಕು ಅಂತ ನಾವು ಎಲ್ಲ ಸಂಘದ ಪದಾಧಿಕಾರಿಗಳನ್ನ ಕೇಳ್ತಾ ಇದ್ದೀವಿ. ಹಾಗೂ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ, ಅಂದು ನಾಗರಾಜು, ಇವತ್ತು ಇಂದು ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಬೆನ್ನೆಲುಬು ನಮ್ಮ ನಾಗಣ್ಣನವರು ಅಂತ ಈ ಸಮಯದಲ್ಲಿ ಹೇಳೋಕ್ಕೆ ನಾನು ಬಯಸ್ತೀನಿ. ಇಷ್ಟು ಹೇಳಿ ನನ್ನ ಎರಡು ಮಾತು ಮುಗಿಸ್ತಾ ಇದ್ದೀನಿ.